ಸಾರ್ವಜನಿಕರ ಹಿತದೃಷ್ಟಿಯಿಂದ ನಗರಸಭೆ ಆಡಳಿತದ ನಿರ್ಲಕ್ಷ್ಯತನದ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದಾಗ ನಗರಸಭೆ ಅಧಿಕಾರಿಗಳು ಪಿತೂರಿ ನಡೆಸಿ ಕೆಆರ್‌ಎಸ್ ಪಕ್ಷದ ಕಾರ್ಯಕರ್ತರ ವಿರುದ್ಧ ಸುಳ್ಳು ದೂರು ನೀಡಿ ಎಫ್ಐಆರ್ ಹಾಕಿಸಿರುವುದನ್ನು ಕೆಆರ್‌ಎಸ್ ಪಕ್ಷದ ಪರ ವಕೀಲರಾದ ರಾಜೇಶ್ ಖಂಡಿಸಿದರು.
ಈಗ ನಮ್ದು ಏನಪ್ಪಾ ಅಂದ್ರೆ ಒಂದೇ ಹೋರಾಟ ನಮ್ದು ಕೆಆರ್‌ಎಸ್ ಪಕ್ಷದವ್ರದ್ದು ಎಲ್ಲರದ್ದು ಒಂದು ಹೋರಾಟ ಏನಪ್ಪಾ ಅಂತಂದ್ರೆ, ನಮ್ಮ ಹಕ್ಕನ್ನ, ನಮ್ಮ ಹೋರಾಟ ಹಕ್ಕನ್ನ ಯಾವನು ಮೊಟಕುಗೊಳಿಸೋಕ್ಕಾಗಲ್ಲ. ಆಮೇಲೆ ಇಂಥವ್ರು ಇಂಥ ಕರ್ತವ್ಯ ಮಾಡ್ಬೇಕು ಅಂತ ಸಂವಿಧಾನ ಇರುತ್ತೆ. ಆ ಕರ್ತವ್ಯ ನೀನು ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಮಾಡೋ ಹಕ್ಕು ಎಲ್ಲರಿಗಿದೆ. ಅದನ್ನ ನಾವು ಮಾಡೇ ಮಾಡ್ತೀವಿ. ಅದನ್ನೇ ಕೂಡ ಎಲ್ಲರೂ ಮಾಡಿರೋದು. ಇದರಲ್ಲಿ ಯಾವುದೇ ರೀತಿ ಕಾನೂನಲ್ಲಿ ಅಹಿತಕರ ಘಟನೆ ಅನ್ಲಾಫುಲ್ ಅಸೆಂಬ್ಲಿ ಅಂತ ಹಾಕಿದ್ದಾರೆ ಇವರು ವಿತ್ ಪೊಲೀಸಿಗೆ.
ಸಾಗರದ ಪತ್ರಿಕಾ ಭವನದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರಸಭೆ ಇರುವುದೇ ನಗರದ ಮೂಲಭೂತ ಸೌಲಭ್ಯಗಳ ಕಲ್ಪಿಸುವ ಮುಖ್ಯ ಉದ್ದೇಶವನ್ನೇ ಗಾಳಿಗೆ ತೂರಿರುವ ಕುರಿತು ನಗರಸಭೆ ಅಧಿಕಾರಿಗಳನ್ನ ಪ್ರಶ್ನಿಸುವುದೇ ಅಪರಾಧ ಎಂದು ಬಿಂಬಿಸುವ ಪ್ರಯತ್ನ ನಡೆಸಿರುವ ಸಾಗರ ನಗರಸಭೆ ಮ್ಯಾನೇಜರ್ ಮತ್ತು ಪೌರಾಯುಕ್ತರ ವಿರುದ್ಧ ಕಾನೂನು ಹೋರಾಟವನ್ನ ತೀವ್ರಗೊಳಿಸುತ್ತೇವೆ ಎಂದರು. ಕೆಆರ್‌ಎಸ್ ಪಕ್ಷದ ಕಾರ್ಯಕರ್ತರು ಸೆಪ್ಟೆಂಬರ್ 16ರಂದು ಶ್ರೀಧರ ನಗರದ ನಗರಸಭೆ ಉದ್ಯಾನವನದ ಅವ್ಯವಸ್ಥೆಯ ವಿರುದ್ಧ ಹಾಗೂ ವಾರ್ಡಿನ ಕಸ ತ್ಯಾಜ್ಯಗಳ ರಾಶಿಗಳ ಕುರಿತು ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ನಗರಸಭೆ ಪೌರಾಯುಕ್ತರ ಗಮನಕ್ಕೆ ತಂದಿದ್ದಾರೆ. ಇದೇ ಸಮಯದಲ್ಲಿ ಶ್ರೀಧರ ನಗರದ ರಸ್ತೆಯಲ್ಲಿ ಮಗುವೊಂದಕ್ಕೆ ವಾಹನ ಅಪಘಾತ ಉಂಟಾಗಿದೆ. ತಕ್ಷಣ ಸ್ಪಂದಿಸಿದ ಕೆಆರ್‌ಎಸ್ ಪಕ್ಷದ ಪ್ರಮುಖರು ಗಾಯಾಳು ಮಗುವನ್ನ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದಿದ್ದಾರೆ ಎಂದರು. ಕೆಆರ್‌ಎಸ್ ಪಕ್ಷದ ಮುಖಂಡರುಗಳು ನಗರಸಭೆ ಪೌರಾಯುಕ್ತರ ನಿರ್ಲಕ್ಷ್ಯತನದ ವಿರುದ್ಧ ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ದೂರು ನೀಡಿ ಸೂಕ್ತ ಕ್ರಮ ವಹಿಸುವಂತೆ ಆಗ್ರಹಿಸಿದರು.
ಯಾರೇ MLA ಬಂದ್ರು ಆತನೇ ಅಲ್ಲಿ ಅಧಿಕಾರಿ, ಯಾರೇ ಮಿನಿಸ್ಟರ್ ಬಂದ್ರು ಆತನೇ ಅಧಿಕಾರಿ. ಚೇಂಜ್ ಆಗೋ ಪ್ರಶ್ನೆನೇ ಇಲ್ಲ. 20 ವರ್ಷ, 30 ವರ್ಷ ಅವನೇ. ಯಾರೋ ಬಂದ್ರೆ, ಒಬ್ಬ ಡೆಸಿಗ್ನೇಟೆಡ್ ಆಫೀಸರ್ ಬಂದ್ರೆ 3 ತಿಂಗಳು, 6 ತಿಂಗಳು ಇಲ್ಲಿ ಓಡಿಸೇ ಬಿಡ್ತಾರೆ ಅವ್ರಿಗೆ. ಇಂಥ ವಾತಾವರಣ ಅಂದ್ರೆ ಇಂಥದ್ದೊಂದು ಕಿಂಗ್ಡಮ್, ಇಂಥದ್ದೊಂದು ಈ ವ್ಯೂಹ ರಚನೆ ಮಾಡ್ಕೊಂಡಾರ ಅವರು. ಚಕ್ರವ್ಯೂಹ ಇದ್ದಂಗೆ ನಂದೇ ಇರ್ಬೇಕಿಲ್ಲಿ, ಬೇರೆ ಯಾವನು ಬರಬಾರ್ದು, ಬೇರೆ ಯಾರು ಪ್ರಶ್ನೆ ಮಾಡಕ್ ಬಂದ್ರ ಈ ರೀತಿ ಮಾಡ್ತೀವಿ ಅನ್ನೋದೊಂದು ಎಕ್ಸಾಂಪಲ್ ಅನ್ನ ಇವತ್ತು ಇವ್ರ ಮುಖಾಂತರ ತೋರ್ಸ್ಕೊಡಕ್ ಹೋಗಿದ್ದಾರೆ. ಆದ್ರೆ ಕೆಆರ್‌ಎಸ್ ಪಕ್ಷದಲ್ಲಿ ಯಾವಕ್ಕೂ ಹಿಂಜರಿಯೋ ಮಾತಿಲ್ಲ. ಯಾವನಿಗೂ ನಾವು ಕೇರ್ ಮಾಡೋ ಪ್ರಶ್ನೆನೇ ಇಲ್ಲ. ನಾವು ಪ್ರಶ್ನೆ ಮಾಡೋ ಹಕ್ಕು ಸಂವಿಧಾನ ನಮಗೆ ಕೊಟ್ಟಿದೆ, ಪ್ರಶ್ನೆ ಮಾಡ್ತೀವಿ. ಅದನ್ನು ಪ್ರಶ್ನೆ ಮಾಡೋ ಹಕ್ಕು ಯಾವನಿಗೂ ಇಲ್ಲ. ನೀನ್ ಯಾಕೆ ಅವನನ್ನು ಪ್ರಶ್ನೆ ಮಾಡ್ತೀಯ ಹಕ್ಕು ಯಾವನಿಗೂ ಇಲ್ಲ. ನನಗ್ ಬೇಕು, ನನ್ನ ಸಂವಿಧಾನದಲ್ಲಿ ನನ್ನ ಗೌರವ ಇದೆ, ನನ್ನ ಹಕ್ಕನ್ನ ನಾನು ಕೇಳ್ತಾ ಇದ್ದೀನಿ. ನೀನ್ ಯಾಕಪ್ಪ, ಹಕ್ಕು ಮತ್ತು ಕರ್ತವ್ಯ ಎರಡೂ ಕೂಡ ಇದಾವೆ ಸಂವಿಧಾನದಲ್ಲಿ. ಕರ್ತವ್ಯ.
ಈ ಸಂದರ್ಭದಲ್ಲಿ ಸಾಗರ ನಗರ ಠಾಣೆ ಇನ್ಸ್ಪೆಕ್ಟರ್ ನೇರವಾಗಿ ನಗರಸಭೆ ಪೌರಾಯುಕ್ತರಿಗೆ ಕರೆ ಮಾಡಿ ಲೌಡ್ ಸ್ಪೀಕರ್ ಆನ್ ಮಾಡಿಕೊಂಡು ನಿಮ್ಮ ಮೇಲೆ ಕೆಆರ್‌ಎಸ್ ಪಕ್ಷದವರು ದೂರು ನೀಡಿದ್ದಾರೆ ನೋಡ್ರಿ ಎನ್ನುತ್ತಾರೆ. ಇದರಿಂದ ಕೆರಳಿದ ಪೌರಾಯುಕ್ತ ನಾಗಪ್ಪನವರು ಅವಾಚ್ಯವಾಗಿ ಕೆಆರ್‌ಎಸ್ ಪಕ್ಷದವರನ್ನ ನಿಂದಿಸಿ ಅವರನ್ನ ಠಾಣೆಯಿಂದ ಹೊರಗೆ ಹಾಕ್ರಿ, ಅವರ್ಯಾರಿ ನನ್ನ ಮೇಲೆ ದೂರು ನೀಡಲು ಎಂದು ಕೂಗಾಡಿದ್ದಾರೆ ಎಂದರು. ನಗರಸಭೆಯಿಂದ ಕೆಆರ್‌ಎಸ್ ಪಕ್ಷದ ವಿರುದ್ಧ ನೀಡಿರುವ ಸುಳ್ಳು ದೂರು ನಮಗೆ ಮತ್ತಷ್ಟು ಹೋರಾಟದ ಕಿಚ್ಚು ಹೆಚ್ಚಿಸಿದೆ. ನಗರಸಭೆಯ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ಪ್ರತಿಭಟನೆ ಜೊತೆಗೆ ಕಾನೂನು ಹೋರಾಟವನ್ನ ಮುಂದುವರಿಸುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕೆಆರ್‌ಎಸ್ ಪಕ್ಷದ ಸಾಗರ ಘಟಕದ ಅಧ್ಯಕ್ಷ ವೀರಭದ್ರ, ಕಾರ್ಯದರ್ಶಿ ನಾಗಭೂಷಣ ಶೇಟ್, ರಾಘು ಬಚ್ಚಲುಮನೆ, ರಾಮಪ್ಪ ಕಾಶಿನಾಥ್, ಸಂಜಯ್, ಪರಶುರಾಮ್, ಮುರಳೀಧರ್, ಪ್ರವೀಣ್, ಮಹೇಂದ್ರ ಮೊದಲಾದವರು ಉಪಸ್ಥಿತರಿದ್ದರು. ರವಿ, 9 live news, Sagara.